ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ ಹಾಗೂ ನನ್ನ ಸಂಕಟ ಆಡಿದಂಥ ನಮ್ಮ ದೋಸ್ತರಿಗೆ ಹಂಗ ನನ್ನ ಅಭಿಮಾನಿಗಳಿಗೂ ಎಲ್ಲರಿಗೂ ನಮಸ್ಕಾರ. ಇವತ್ತು ನನ್ನ ಟೈಮ್ ಬಂದೈತಿ, ನಾನು ಕೊಟ್ಟ ಬಿಡ್ತೀನಿ. ಇಷ್ಟು ದಿವಸ ಇಂಡಿಯಾ ಟೀಮಿಗೆ ಏನೇನೋ ನಾನು ಕೊಡುಗೆ ಕೊಡಬೇಕಿತ್ತು, ಕೊಟ್ಟಿದ್ದೀನಿ. ಇನ್ನು ಹೌದು, ಶೇಂಗಾ ಮಜ್ಜಿ ಗಿಡ್ಡಿ ಕಡಲ. ಟೈಮ್ ಐತಿ ಯಂಗರ್ಸ್ಗಳಿಗೆ ಸಾಕಷ್ಟು ದಿನ ಆಡಿದ್ದು. ನನ್ನ ಟೈಮ್ ಇಲ್ಲಿಗೆ ಮುಗೀತು. ನಾ ಶೇಂಗ್ಯಾಗ ಮಜ್ಜಿಗೆ ಗಿಂಡಿ ಕಂಡಲ. ಅಶ್ವಿನ್ ಕಾಕಾ, ರಿಟೈರ್ಮೆಂಟ್ ಯಾಕೆ ಕೊಟ್ಟಿಯೋ ಮಾವ? ಶೇಂಗ್ಯಾಗ ಮಜ್ಜಿಗೆ ಇನ್ನೂ ಆಡಬೇಕಿತ್ತು ನೀ ಇಂಡಿಯಾ ಟೀಮಿಗೆ. ಆದ್ರೂ ನಿಂದು ವಯಸ್ಸಾಗೈತಿ, ಬಿಟ್ಟು ಕೊಟ್ಟ್ಯಪ್ಪ, ರಿಟೈರ್ಮೆಂಟ್ ತೊಗೊಂಡು ಕೂತಿ. ರಿಟೈರ್ಮೆಂಟ್ ಕೊಡ್ತೀನಿ ನೋಡಪ್ಪ ದೋಸ್ತ. ರವಿಚಂದ್ರನ್ ಅಶ್ವಿನ್ ಕ್ರೇಜ್ ನೋಡಿ ಎಲ್ಲರೂ, ಬೆಂಕಿ ಥರ ಕ್ರೇಜ್ ಐತಿ ಅವಂದು. ಯಾರಪ್ಪ ನನ್ನ ಜೋಡಿ ಇದಾರಲ್ಲ ಯಾರ್ಯಾರು ಆಗ್ಲಿಕ್ಕೆ ಸಾಧ್ಯ ಇಲ್ಲ, ನನಗೆ ಬಿಟ್ಟು ಹೋಗೋಕೆ ಮರೆಯೋದು ಆಗುತ್ತಿಲ್ಲ. ಹೌದಾ ಹುಲಿ ಶೇಂಗಾ ಹೋಳ್ಗಿ. ಇನ್ನು ಸ್ವಲ್ಪ ದಿವಸ ಬಿಟ್ಟಿದ್ರೆ ನಾನು ಬರ್ತಿದ್ದೆ, ಇಬ್ಬರು ಕೂಡ ರಿಟೈರ್ಮೆಂಟ್ ತಗೋತಿದ್ವಿ. ಜಡೇಜಾ ಮತ್ತು ರೋಹಿತ್ ಶರ್ಮಾ ಅವರು ರಿಟೈರ್ಮೆಂಟ್ ತಗೋತಿದ್ರು. ನಮ್ಮ ಕೊಹ್ಲಿ ಕಾಕಾನು ತಗೋಬೇಕಂತ ಮಾಡಿದ್ ನಾವು, ಯಾಕೆ ಇನ್ನೂ ಆಡಬೇಕು ಇಂಡಿಯಾ ಟೀಮಿಗೆ ಅಂತ ನಾವು ಕ್ಯಾಂಡಿಡೇಟ ಅರಾಚಿ ಅದು ಬಿಟ್ಟಾನ. ಅಶ್ವಿನ್ ಕಾಕ ರಿಟೈರ್ಮೆಂಟ್ ತೊಗೊಂಡು ಎಲ್ಲ ಬೇಸರ ಮಾಡಿಬಿಟ್ಟ. ವಿರಾಟ್ ಕೊಹ್ಲಿಗೆ, ರೋಹಿತ್ ಶರ್ಮಾಗ, ಜಡೇಜಾಗ ಎಲ್ಲ ರಿಟೈರ್ಮೆಂಟ್ ಕೊಟ್ಟಿಗೆ ಕೂತ್ಬಿಟ್ಟಾನ ಕಾಕ. ಏನು IPL ಆಡ್ತಾನೆ, ಬಿಟ್ಟು ಬಿಡ್ತೀವಿ. ಯಾಕೆ ಇಷ್ಟು ಅರ್ಜೆಂಟ್ಲಿ ಮಾಡಿದಿ? ಅಯ್ಯೋ ಬಿಡಪ್ಪ, ನಾನು ಬರ್ತೀನಿ ನಿನ್ನ ಎಷ್ಟೇನು ಬಿಡಾಕೇನು ಏನಿಲ್ಲ. ನಾವು ನಮ್ಮ ಅಶ್ವಿನ್ ಕಾಕ ರಿಟೈರ್ಮೆಂಟ್ ಕೊಟ್ಟು ಹೋಗ್ಯಾನಲ್ರಿ, ಅದಕ್ಕೆ ನಮ್ಗೆ ಬೇಸರ ಆಗೈತಿ. ಇನ್ನೂ ಆಡ್ಬೋದಿತ್ತವ IPL ಇದು ಅದು ಇದು ಆಡ್ಬೋದಿತ್ತವ. ಟೆಸ್ಟ್ ಇನ್ನೊಂದು ಸ್ವಲ್ಪ, ಇನ್ನೊಂದು ಎರಡು ಟೆಸ್ಟ್ ಇದ್ದು ಒಂದು ಎರಡು ಕಡ್ಯಾಕ್ ಮಾಡ್ಕೆ ಹೋಗೋದಿತ್ತವ. ಈಗ ಮೂರನೇ ಟೆಸ್ಟಿಗೆ ರಿಟೈರ್ಮೆಂಟ್ ತೊಗೊಂಡು ಗಪ್ ಆಗ್ಬಿಟ್ನವ. ಏನು ಹಿಂದೆ ಒಟ್ಟು ತಲೆ ಕೆಡಿಸ್ಕೋಬೇಡ. ಏನು ಆಯಿತು ಅಶ್ವಿನ್ ಬ್ರೋ? ಆಲ್ರೌಂಡರ್ ಇದು ಕ್ಯಾಂಡಿಡೇಟ್ ಅರ್ಜೆಂಟ್ಲಿ ಏನತ್ ನೋಡ್ರಿ. ವಯಸ್ಸಾಗಿರ್ಬೋದು, ಅದಕ್ಕೆ ಕೊಟ್ಟಿನ ಅಂತ ಅಂದಿರ್ಬೇಕು ಅವನು ಕ್ಯಾಂಡಿಡೇಟ್. ವಯಸ್ಸು ಏನಾಕವಂತ ಅವ್ರು ಅನ್ನಕತ್ತಾರ, ಇನ್ನೂ ಆಡ್ಬೋದಿತ್ತು ಇವ್ರು ಅಂತಾರ. ಅದಕ್ಕೆ ವಯಸ್ಸಾಗಿ ಅವ. ಟೆಸ್ಟ್ ಕ್ರಿಕೆಟ್ ಒಟ್ಟು ತಲೆ ಕೆಡಿಸ್ಕೋಬೇಡ. ನಾನು, ಕೊಹ್ಲಿ, ಜಡ್ಡು ಎಲ್ಲರೂ ರಿಟೈರ್ಮೆಂಟ್ ತೊಗೋತೀವಿ. ಕೊಹ್ಲಿ, ರೋಹಿತ್ ಶರ್ಮಾ, ಜಡೇಜಾ ರಿಟೈರ್ಮೆಂಟ್ ತೊಗೋತೀವಿ ಅಂತ ಅನ್ನಕತ್ತಾರ. ಇವ್ರು ಮೂರು ಮಂದಿ ಒಮ್ಮೆ ತೊಗೋತಾರ, ಏನು ಮಾಡ್ತಾರೆ ಗೊತ್ತಿಲ್ಲ ಇವು. ಇನ್ನೂ ಆಡ್ಬೇಕು ಇವು ಕ್ಯಾಂಡಿಡೇಟ್. ಬಡ ಬಡ ರಿಟೈರ್ಮೆಂಟ್ ತೊಗೊಂಡ್ಕೆ ಕೂತ್ ಬಿಡ್ತಾವೆ ಇವು. ಯಾಕೆ ಇಷ್ಟ್ಯಾಕೆ ಗಡ್ಬಡ್ ಮಾಡಿ ರಿಟೈರ್ಮೆಂಟ್ ಕೊಟ್ಟು ಏನು ಮಾಡ್ತಾವನ್ನ? ಸುಮ್ಮ ಆಮೇಲೆ ಟಿವ್ಯಾಗ ನೋಡ್ಕೊ ಟಿವ್ಯಾಗ ಕೂತಿರ್ತಾವೆ. ನಾನು ಆಡ್ಬೇಕಲ್ಲಪ್ಪ. ಹಾಯ್ ಫ್ರೆಂಡ್ಸ್, ಈಗ ಇಲ್ಲಿಗೆ ವಿಡಿಯೋ ಮುಗಿಸೋಣ. saiyadboss4845 ಅಂತ ಐತಿ, ಅದಕ್ಕೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಹೆಂಗೆ ಹೆಂಗೆ ಬರ್ತಿರ್ತಾವೆ, ಹೆಂಗೆ ಹೆಂಗಿಲ್ಲ ಕಮೆಂಟ್ ಮಾಡಿ.